ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಹುಬ್ಬಳ್ಳಿಯ ಬಿವಿಬಿ ಕಾಲೇಜ್ ಆವರಣದಲ್ಲಿ ನಿನ್ನೆ ಮಧ್ಯಾಹ್ನ ಬೆಚ್ಚಿ ಬೀಳಿಸುವ ಘಟನೆ ಒಂದು ನಡೆದೇ ಬಿಟ್ಟಿತ್ತು. ಕಾಲೇಜು ಕ್ಯಾಂಪಸ್ ಒಳಗೆ ನುಗ್ಗಿದ್ದ ದುಷ್ಕರ್ಮಿ ಒಬ್ಬ ಕಾಲೇಜಿನಲ್ಲಿ ಪ್ರಥಮ ವರ್ಷದ ಎಂಸಿಎ ವಿದ್ಯಾರ್ಥಿ ಕಾರ್ಪೊರೇಟ್ ನಿರಂಜನಯ್ಯ ಹಿರೇಮಠ್ರವರ 24 ವರ್ಷದ ಪುತ್ರಿ ನೇಹಾ ಹಿರೇಮಠ್ರವರಿಗೆ ಚಾಕುವಿನಿಂದ ಇರಿದು ಹತ್ಯೆ ಮಾಡಿರುವ ಘಟನೆ ನಡೆದಿತ್ತು. ಈ ಘಟನೆಯಿಂದ ಇಡೀ ಹುಬ್ಬಳ್ಳಿ ಸೇರಿದಂತೆ ರಾಜ್ಯಾದ್ಯಂತ ಆಕ್ರೋಶ ವ್ಯಕ್ತವಾಗಿದೆ. ಫಯಾಜ್ ಎಂಬಾತ ಆರೋಪಿ ಕಾಲೇಜು ಕ್ಯಾಂಪಸ್ ಒಳಗೆ ನುಗ್ಗಿ ನೇಹಾ ಹಿರೇಮಠ್ ರವರಿಗೆ 9 ಬಾರಿ ಚಾಕು ಇರಿದು ಕೊಲೆ ಮಾಡಿದ್ದಾನೆ. ರಾಜ್ಯದ ವಿವಿಧ ಕಡೆ ಪ್ರಕರಣವನ್ನು ಖಂಡಿಸಿ ಪ್ರತಿಭಟನೆ ನಡೆಸಲಾಗುತ್ತಿದ್ದು, ಶಿವಮೊಗ್ಗ ಜಿಲ್ಲೆಯ ಸಾಗರದ ಉಪವಿಭಾಗ ಅಧಿಕಾರಿ ಕಚೇರಿಯ ಎದುರು ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ವತಿಯಿಂದ ಶುಕ್ರವಾರ ಪ್ರತಿಭಟನೆ ನಡೆಸಿದ ಕಾರ್ಯಕರ್ತರು ಆರೋಪಿಯನ್ನು ಗಲ್ಲು ಶಿಕ್ಷೆ ನೀಡಬೇಕು ಎಂದು ಒತ್ತಾಯಿಸಿ ಉಪವಿಭಾಗ ಅಧಿಕಾರಿ ಯತೀಶ್ ಆರ್ ಮೂಲಕ ಗೌರವಾನ್ವಿತ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು.
ಜಿಹಾದಿಗಳಿಗೆ, ಮುಸ್ಲಿಂ ಜಿಹಾದಿಗಳಿಗೆ, ಕರ್ನಾಟಕದಲ್ಲಿ ದ್ವೇಷದ ಭಾವನೆ ಹುಟ್ಟಿಸುತ್ತಿರುವ ಜಿಹಾದಿಗಳಿಗೆ.
ಭಾರತ್ ಮಾತಾ ಕಿ ಜೈ. ಬಂಧುಗಳೇ, ಏನು ನಡಿಬಾರ್ದಾಗಿತ್ತಂಥ ಘಟನೆಗಳು ನಿನ್ನೆ ಹುಬ್ಬಳ್ಳಿಯಲ್ಲಿ ನಡೀತು. ಒಬ್ಳು ಹೆಣ್ಣು ಮಗಳನ್ನ ಒಬ್ಬ ಮುಸ್ಲಿಂ ಜಿಹಾದಿ ಫಯಾಜ್ ಅನ್ನೋ ಜಿಹಾದಿ ನೇಹಾ ಅನ್ನೋ ಹೆಣ್ಮಗಳನ್ನ BCA ಓದ್ತಾ ಇದ್ದಾಳೆ ಅವಳು. ಅವಳನ್ನ ತುಂಬ ದಿನದಿಂದ ನಾನು ನಿನ್ನ ಪ್ರೀತಿಸ್ತೀನಿ ಅಂತೇಳಿ ಹಿಂದೆ ಬರ್ತಾ ಇದ್ದ. ಅವಳು ಅಪ್ಪ ಅಮ್ಮಂಗೆ ಹೇಳಿದ್ಲು. ಅವ್ರ ಅಪ್ಪ ಅಮ್ಮ ಕರೆದು ಕೂಡ ಅವನಿಗೆ ವಾರ್ನು ಮಾಡಿದ್ರು, ತೊಂದರೆ ಕೊಡಬೇಡಪ್ಪ ಅಂತ ಹೇಳಿ. ಆದರೂ ಕೂಡ ಅವನು ಒಂದು ದ್ವೇಷದಿಂದ ಅವಳನ್ನ 9 ಬಾರಿ ಚಾಕುವಿನಿಂದ ಚುಚ್ಚಿ ಅವಳು ಕಾಲೇಜಲ್ಲೇ ಕೊಲೆ ಮಾಡಿದ್ದಾನೆ. ಇದು ಪ್ರತಿಯೊಬ್ಬರು ಖಂಡಿಸಬೇಕಾಗಿದ್ದ ವಿಚಾರ. ಒಬ್ಳು ಹೆಣ್ಮಗಳು ಕೊಲೆ ಆಗಿದ್ದಾಳೆ ಅಂದರೆ ಅದನ್ನು ನೋಡಿಕೊಂಡು ಸಂಭ್ರಮ ಪಡುವಂಥ ವಿಚಾರ ಅಲ್ಲ. ಅದನ್ನು ವಿಡಿಯೋ ಮಾಡಿ ವಿಡಿಯೋ ವಾಟ್ಸಪ್ಪಲ್ಲಿ ಶೇರ್ ಮಾಡಿದ ತಕ್ಷಣ ನಾವೇನು ಅವಳಿಗೆ ನ್ಯಾಯ ಕೊಡಿಸ್ದಂಗೆ ಆಗಲ್ಲ ಖಂಡಿತವಾಗ್ಲು. ಯಾಕಂದರೆ ಪ್ರತಿಯೊಬ್ಬರು ಖಂಡಿಸ್ಬೇಕು. ಆ ನೇಹ ಅನ್ನೋ ಹೆಣ್ಮಗಳು ತಂದೆ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ಪ್ರತಿಯೊಬ್ಬರು ಯೋಚನೆ ಮಾಡಿ, ನಮ್ಮನೆ ಮಗುಗಾದಾಗ ಮಾತ್ರ ನಮಗದು ಅನ್ಯಾಯ, ಪಕ್ಕದ ಮನೆಗಾದರೆ ಅದು ಅನ್ಯಾಯ ಅಲ್ಲ, ಅವ್ರು ನೋಡ್ಕೋತಾರೆ ಬಿಡು ಅನ್ನೋದು ಮನಸ್ಥಿತಿಯಿಂದ ಮೊದಲು ದಯವಿಟ್ಟು ಹಿಂದೂಗಳು ಹೊರಗಡೆ ಬನ್ನಿ ಅಂತ ನಾನು ಕೇಳ್ಕೊತೀನಿ. ಸಿದ್ದರಾಮಯ್ಯ ಅವ್ರ ಸರ್ಕಾರ ನಿಮ್ಮದೇ ಸರ್ಕಾರ ಇದೆ, ನಿಮ್ಮದೇ ಕಾರ್ಪೊರೇಟರ್ ನಿರಂಜನ್ ಅವರ ಮಗಳು ಇವತ್ತು ಹತ್ಯೆ ಆಗಿದ್ದಾಳೆ. ನೀವೇನು ಹೇಳ್ತಾ ಇದ್ದೀರಾ ಅವಳು ವೈಯಕ್ತಿಕ ದ್ವೇಷ ಅಂತ? ಏನ್ರಿ ವೈಯಕ್ತಿಕ ದ್ವೇಷ ಇರುತ್ತೆ? ಕಾಲೇಜಿಗೆ ಹೋಗೋ ಹೆಣ್ಮಗಳ ಮಧ್ಯೆ ಒಬ್ಬ ಮುಸ್ಲಿಂ ಜಿಹಾದಿ ಮಧ್ಯೆ ಏನು ವೈಯಕ್ತಿಕ ದ್ವೇಷ ಇರುತ್ತೆ? ಅವಳೇನಾದ್ರೂ ಬೇರೆ ಏನಾದರೂ ದ್ವೇಷ ಇರೋಕ್ಕೆ ಸಾಧ್ಯನಾ? ಮಾತಾಡಬೇಕಾದ್ರೆ ನೀವೊಬ್ಬ ಗೌರವಾನ್ವಿತ ಸ್ಥಾನದಲ್ಲಿ ನಿಂತಿರೋ ಮುಖ್ಯಮಂತ್ರಿಗಳು, ನೀವೇನ್ರಿ ಮಾತಾಡ್ತಾ ಇದ್ದೀರಾ? ನ್ಯಾಯ ಕೊಡಿಸೋದ್ರ ಬಗ್ಗೆ ಯೋಚನೆ ಮಾಡಿ. ಇಲ್ಲೂ ಕೂಡ ನೀವು ಮುಸ್ಲಿಂ ಓಲೈಕೆಗಳನ್ನ ಮಾಡ್ತಾ ಇದ್ದೀರಾ ನೀವು ಅಂದ್ರೆ, ನೀವು ಯಾರು ಬರೀ ಮುಸ್ಲಿಂ ಓಟ್ಗಳಿಂದನೇ ಗೆದ್ದಿದ್ದೀರಾ? ಹಿಂದೂಗಳು ಓಟ್ ಹಾಕೇ ಇಲ್ವಾ ನಿಮ್ಗೆ? ಹೇಳ್ಬಿಡಿ, ನೀವು ಹಿಂದೂಗಳ ಓಟಿಂದ ನಾನು ಗೆದ್ದಿಲ್ಲ, ಹಿಂದೂಗಳು ಯಾರು ನಮ್ಗೆ ಓಟೆ ಹಾಕ್ಬಿಡಿ ಅಂತ ನೀವು ರಾಜಾರೋಷವಾಗಿ ಹೇಳಿ ನೋಡೋಣ. ನಿಮ್ಮ ಕಾರ್ಯಕರ್ತರಿಗೆ ನೀವು ಹೇಳಿ ನೋಡೋಣ, ಆಗತ್ತಾ ನಿಮ್ಮ ಹತ್ರ ಹೇಳಲಿಕ್ಕೆ? ಪರಮೇಶ್ವರ್ ಅವರು ಹೇಳ್ತಾರೆ ಇದು ಲವ್ ಜಿಹಾದ್ ಅಲ್ಲ, ಇದು ಅವನು ಚಾಕುವಿಂದ ಇರ್ತ ಮಾಡಿ ಕೊಲೆ ಮಾಡಿದ್ದಾನೆ ಅಂತ. ಲವ್ ಜಿಹಾದ್ ಅಲ್ಲ ಅಂತ ಹೇಳಿ ನೀವ್ ಹೇಗೆ ಹೇಳ್ತೀರಾ? ಅದು ತನಿಖೆ ಆಗಿದೆಯಾ? ಅವನು ಗಲ್ಲಿಗೇರಿಸಿ ಅವನಿಗೆ ಶಿಕ್ಷೆ ಕೊಡೋಕೆ ನೀವೊಬ್ಬರು ಹಿಂದೂ ಆಗಿ ನೀವು ಹಿಂದೂ ಮಂತ್ರಿಯ ಹಿಂದೂಗಳ ಓಟಿಂದ ಗೆದ್ದವರಾಗಿ ನೀವು ಕರೆಕ್ಟಾಗಿ ಶಿಕ್ಷೆ ಕೊಡಿ, ಅವ್ರನ್ನ ತನಿಖೆ ಮಾಡ್ಸೋಕೆ ಬಿಡಿ. ನೀವು ಒಂದು CBI ತನಿಖೆ ಆಗಲಿ, ಏನಾಗಿದೆ ನಿಮಗೆ, ಪ್ರೀತಿಯಿಂದ ಆಗಿದೆಯೋ ಲವ್ ಜಿಹಾದ್ ಆಗಿದೆ ಅಂತ ಆಮೇಲೆ ತನಿಖೆ ನಂತರ ಅಲ್ಲ ಬರಬೇಕಾಗಿದ್ದು. ಫಸ್ಟೇ ನೀವು ಹೇಗೆ ಹೇಳಿಕೆ ಕೊಟ್ಬಿಟ್ರೆ ಹೇಗೆ? ಪ್ರತಿ ಸರಿನೂ ನೀವು ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡ್ತಾನೆ ಬಂದಿದ್ದೀರಾ. ನಾವು ಯಾವ ಸಮಾಜದಲ್ಲಿ ಇದ್ದೀವಿ ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಮೊನ್ನೆ ರಾಮನವಮಿ ಮುಗಿಸ್ಕೊಂಡು ಬರ್ತಾ ಇದ್ದಾರೆ ಕಾರ್ಯಕರ್ತರು, ಜೈ ಶ್ರೀರಾಮ್ ಘೋಷಣೆ ಹಾಕೊಂಡು, ಜೈ ಶ್ರೀರಾಮ್ ಅಂತ ಕೂಗ್ಬಾರ್ದು ನೀವು, ಇಲ್ಲಿ ಬರೀ ಅಲ್ಲಾಹು ಅಕ್ಬರ್ ಅಂತ ಕೂಗ್ಬೇಕು ಅಂತ ಹೇಳಿ ಕಾರನ್ನ ಅಡ್ಡ ಹಾಕಿ ಹೊಡಿತಾ ಇದ್ದಾರೆ ಅಂದ್ರೆ ನಾವು ಯಾವ ಸಮಾಜದಲ್ಲಿದ್ದೀವಿ? ನೀವು ಅದನ್ನ ನಾವು ಅದನ್ನು ಖಂಡಿಸ್ಲೇಬೇಕಲ್ಲ, ಪ್ರತಿಯೊಬ್ಬರು ಹಿಂದೂಗಳು ಖಂಡಿಸ್ಬೇಕು. ನಾನು ಪ್ರತ್ಯೇಕವಾಗಿ ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ಸಿಗೆ ಯಾರು ಓಟ್ ಹಾಕಿ ಗೆಲ್ಸಿದ್ದೀರಾ ಹಿಂದೂಗಳು, ಇವತ್ತು ನಿಲ್ಲಿ, ಪ್ರತಿಭಟನೆ ಮಾಡಿ. ನಿಮ್ಮ ಜೊತೆಗೆ ನಾವು ವಿಶ್ವ ಹಿಂದೂ ಪರಿಷತ್ ಸಹಕಾರ ಕೊಡ್ತೀವಿ, ನ್ಯಾಯ ಸಿಕ್ಕುವರೆಗೂ ನಾವು ಸಹಕಾರ ಕೊಡ್ತೀವಿ. ನಿಲ್ಲಿ, ನೀವು ತಾಕತ್ತಿದ್ರೆ ನಿಂತು ನೀವು ಪ್ರತಿಭಟನೆ ಮಾಡಿ ನೀವು ಅಂತ ನಾನು ಕೇಳ್ಕೊತೀನಿ ಈ ಮೂಲಕ. ನಮಸ್ತೆ. ಇದೇ ವಿಚಾರವಾಗಿ ಮುಂದಿನ ದಿನಗಳಲ್ಲಿ ನಾವು ಇವತ್ತೇನು ಅವನಿಗೆ ಗಲ್ಲಿಗೆ ಏರಿಸಬೇಕು ಅಂತ ಹೇಳಿ ಕೇಳಿದ್ದೀವಿ, ಅವನಿಗೆ ಕಠಿಣ ಶಿಕ್ಷೆ ಆಗಲಿಲ್ಲ ಅಂತ ಆದರೆ, ಅದಕ್ಕೆ ಅವರು ಸೂಕ್ತ ಕ್ರಮ ತಗೊಳ್ಳಿಲ್ಲ ಅಂತ ಆದರೆ ಮುಂದಿನ ದಿನಗಳಲ್ಲಿ ಸಾಗರದಲ್ಲಿ ಪ್ರತಿಯೊಬ್ಬ ಕಾಲೇಜು ವಿದ್ಯಾರ್ಥಿಗಳು ABVP ಮಟ್ಟಕ್ಕೆ ನಾವು ಕರೆಗಳನ್ನ ಕೊಡ್ತೀವಿ. ಸಾಗರದಲ್ಲಿ ಉಗ್ರವಾಗಿ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ಮಾಡೋರಿದ್ದೀವಿ ಅಂತ ಹೇಳಿ ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.